ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ವೆರಿ ವೆರಿ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಕೇಳ್ತಾನೆ ಇದ್ರಿ, ಮ್ಯಾಮ್ ಯಾವಾಗ ಬರುತ್ತೆ ಅಮೌಂಟು, ಯಾವಾಗ ಬರುತ್ತೆ ಅಮೌಂಟು ಅಂತ ತುಂಬ ಕಮೆಂಟ್ ಮಾಡ್ತಾನೆ ಇದ್ರಿ. ಓಕೆ, ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಅಮೌಂಟು, ಸಿದ್ದರಾಮಯ್ಯ ಸರ್ ಅವರು ಕೊಡ್ತಾರಾ ಇಲ್ವಾ, ಅಥವಾ ಎಲೆಕ್ಷನಿಗೋಸ್ಕರ ಈ ಥರ ಎಲೆಕ್ಷನ್ ಆಗೋ ತನಕ ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ, ಸೊ ಎಲೆಕ್ಷನ್ ಆದಮೇಲೂ ಕೊಡ್ತಾರಾ? ಸೊ ಅದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿ ಇದೆ, ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಓಕೆ ನಾನು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ನೋಡಿ, ಇವತ್ತು ಇವತ್ತೆಷ್ಟಪ್ಪ ತಾರೀಕು eighteenth June two thousand twenty four. ಇವತ್ತು ಗೃಹಲಕ್ಷ್ಮಿ ಹಣ ಬಂದಿದೆ. ಓಕೆ, ನಿಮಗೆ ಸ್ಕ್ರೀನ್ಶಾಟು ಕೂಡ ಬೇಕಾದರೆ ತೋರಿಸ್ತೀನಿ. ಗೃಹಲಕ್ಷ್ಮಿ ಹಣ ಇವತ್ತು ಬಂದಿದೆ, ನೀವೇ ನೋಡ್ತಾ ಹೋಗ್ಬೋದು. ಗೃಹಲಕ್ಷ್ಮಿ ಹಣದ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ಇವತ್ತಿನ ದಿನ. ಓಕೆ, ಇವತ್ತು ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಯಾವುದೇ ರೀತಿ ಪಾಪ ಸಿದ್ದರಾಮಯ್ಯ ಸರ್ ಅವರು ಬಡವರಿಗೆ ಓಸ್ ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಯೋಜನೆ ಇದು. ಯಾವುದೇ ರೀತಿ ನಾವು ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳೋದು ಇಲ್ಲ ಅಂತ ಹೇಳಿ ಅವರ ಮಾತನ್ನು ಒಪ್ಕೊಂಡಿದ್ದಾರೆ. ಓಕೆ, ಇವತ್ತಿನ ಇನ್ಫಾರ್ಮೇಷನ್ ಇಷ್ಟೇ ನೋಡಿ. ಸೊ ಹಾಗಾಗಿ ಗೃಹಲಕ್ಷ್ಮಿ ಹಣ ಓಕೆ ಎಲ್ರಿಗೂ ಕೂಡ ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ತೀರಾ, ಅವರು ಕೂಡ ತಾಳ್ಮೆಯಿಂದ ವೆಯ್ಟ್ ಮಾಡಿ ಎಲ್ರಿಗೂ ಕೂಡ. ಓಕೆ, ಇವತ್ತು ಯಾರ್ಯಾರಿಗೆ ಬಂದಿದ್ದೀನೋ ಅವರೆಲ್ಲರೂ ಕೂಡ ಮೆಸೇಜ್ ಚೆಕ್ ಮಾಡ್ಕೊಳ್ಳಿ. ಬರದೇ ಇರೋರು ಬರದೇ ಇರೋರಿಗೆ ಕೆಲವೊಬ್ಬರಿಗೆ ಇವತ್ತು ಹಾಕಿದ್ದಾರೆ, ಕೆಲವೊಬ್ರಿಗೆ ನಾಳೆ ಹಾಕ್ತಾರೆ, ಇನ್ನು ಕೆಲವೊಂದು ಜಿಲ್ಲೆಗಳಿಗೆ ನಾಡಿದ್ದು ಕೂಡ ಹಾಕ್ತಾರೆ. ಯಾರಿಗೆಲ್ಲ ಬಂದಿದೆ ಅವರು ಬಂದಿದೆ ಅಂತ ಮೆಸೇಜ್ ಮಾಡಿ, ಯಾರಿಗೆಲ್ಲ ಬಂದಿಲ್ಲ ಯಾವ ಡಿಸ್ಟಿಕ್ಕು ಅಂತ ಸೊ ಅದನ್ನು ಕೂಡ ಬಂದಿಲ್ಲ ಅಂತ ಮೆಸೇಜ್ ಮಾಡಿ. ಓಕೆ, ನಾನು ಚೆಕ್ ಮಾಡಿ ಯಾವಾಗ ಬರುತ್ತೆ ಅಂತ ಹೇಳೋ ಪ್ರಯತ್ನ ಕೂಡ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.